ಇನ್ನು ನಾನು ವಿಜಯಪುರದ ವಿಚಾರದಲ್ಲಿ ಭಾಳಷ್ಟು ನನ್ನ ಮಾಧ್ಯಮ ಸ್ನೇಹಿತರು ಆಸಕ್ತರಾಗಿದ್ರಿ. ವಿಜಯಪುರ ಜಿಲ್ಲೆಗೆ ಈಗ ಸುಮಾರು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ಸ್ ಬರ್ತಾ ಇದೆ. ಅದರಲ್ಲಿ ನಲವತ್ತೆರಡು ಸಾವಿರ ಕೋಟಿ, ಫಾರ್ಟಿ ಟೂ ತೌಸಂಡ್ ಕ್ರೋರ್ಸ್. ಅದರಲ್ಲಿ ಎಂಬತ್ತು percent of this investment identify Bijapur location ಕೂಡ ಇವತ್ತೊಂದು ಸಹ ಇವತ್ತೊಂದು ಸಾವಿರ ಮಾಡಿದ್ದಾರೆ. ಮೂವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಈಗಾಗಲೇ it's going to be realised. M O Us ಏನು ನಾವು ಸೈನ್ ಮಾಡಿದ್ವಿ, ಒಂದು ಸುಜ್ಲಾನ್ ಎನರ್ಜಿ. ಸುಜ್ಲಾನ್ ಎನರ್ಜಿ ಇದು ವರ್ಲ್ಡ್ ಲೀಡರ್ಸು ಅಲ್ಲಿ ವಿಂಡ್ ಎನರ್ಜಿದಲ್ಲಿ. ಅವರು ಒಟ್ಟು development of three thousand megawatt of wind power projects, renewable business business unit factory, ಅಂದರೆ ಇದು ಬ್ಲೇಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ, ಪ್ಲಸ್ ಎಲ್ಲ ವಿಂಡ್ ಇದನ್ನ ಇದು ಮಾಡಿಕೊಂಡು ಸುಮಾರು ಇಪ್ಪತ್ತೊಂದು ಸಾವಿರದ ಒಂಬತ್ನೂರ ಐವತ್ತು ಕೋಟಿ ರೂಪಾಯಿ ಇದು ಮಾಡ್ತಾರೆ. ಮತ್ತು ಪ್ರಮುಖವಾಗಿ ಆ ಬ್ಲೇಡ್ ಫ್ಯಾಕ್ಟ್ರಿಗೆ ಭಾಳ ಒಂದು ಐದುನೂರು ಕೋಟಿ ಆರುನೂರು ಕೋಟಿ ಆಗ್ಬೋದು ಅಷ್ಟೇ. ಇವರೇನು ವಿಂಡ್ ಮಿಲ್ ಅದು ಮಾಡ್ಕೊಂಡು ಜನರೇಟ್ ಮಾಡ್ತಾರೆ, ಸುಮಾರು ನಾಲ್ಕು ಸಾವಿರ ಎರಡುನೂರು ಜನರಿಗೆ ಉದ್ಯೋಗ ಕೊಡ್ತಾರೆ. ಕಾಂಪ್ರಿಹೆನ್ಸಿವ್ ಆಗಿ ಇವತ್ತೊಂದು ಸಹ four thousand two hundred crore. Suzlon Energy Limited ಇಪ್ಪತ್ತೊಂದು ಸಾವಿರದ ಒಂಬೈ ಒಂಬೈನೂರ ಐವತ್ತು ಕೋಟಿ ರೂಪಾಯಿ, ನಾಲ್ಕು ಸಾವಿರದ ಎರಡುನೂರು ಕೋಟಿ ಜನರಿಗೆ ಉದ್ಯೋಗ ಕೊಡ್ತಾರೆ. ಮೆಲ್ಸ್ಟಾರ್ ಏವಿಯೇಷನ್ಸ್ ಟೆಕ್ ಪಾರ್ಕ್ ಲಿಮಿಟೆಡ್, ಇದು ನಮ್ಮ ಯುವಕರಿಗೆ ನಮ್ಮ ಇದರಲ್ಲಿ ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನ್ ಅನ್ನ ತುತ್ತು ತುತ್ತು ಮಾಡ್ತಾರೆ. ಇದು ಉದ್ಯೋಗ ಸೃಷ್ಟಿ ಆಗುತ್ತೆ. ಅದರಿಂದ ಸುಮಾರು ಎಂಪ್ಲಾಯ್ಮೆಂಟು ನೂರು ಜನಕ್ಕೆ ಯಾಕಂದ್ರೆ ಮುನ್ನೂರು ಕೋಟಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕೂಡ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ, ಒಂದು ಫ್ಲೈಟ್ ಅದು ಏನು ನಿಮ್ಮ ಏನಂತಾರೆ ಪೈಲಟ್ ಟ್ರೈನಿಂಗ್ ಸ್ಕೂಲ್ಸ್ಗೆ ಕೂಡ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ ನಿನ್ನೆ ಮೊನ್ನೆ ಲಂಡನ್. ಅದು ಕೂಡ ಇವತ್ತೊಂದು ದಿವಸ ಇಲ್ಲಿ ವಿಜಯಪುರ್ಗೆ. ಅಂದರೆ ನಮ್ಮ ಮಕ್ಕಳು ಕೂಡ ಇವತ್ತು ಪೈಲಟ್ಸ್ ಆಗಿ ಇವತ್ತೊಂದು ದಿವಸ ಏವಿಯೇಷನ್ ಸೆಕ್ಟರ್ನಲ್ಲಿ, ಯಾಕಂದ್ರೆ ನಮ್ಮದು ಸೆಕ್ಟರ್ನಲ್ಲಿ ಏವಿಯೇಷನ್ ಸೆಕ್ಟರ್ನಲ್ಲಿ ಭಾರತ ದೇಶಕ್ಕೆ ಅರವತ್ತೈದು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ನಮ್ಮದಿದೆ. ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕರ್ನಾಟಕ ರಾಜ್ಯದ ಇದೆ ದೇಶಕ್ಕೆ. ಜಗತ್ತಿನಲ್ಲಿ ಮೂರನೇ ಇಕೋ ಸಿಸ್ಟಮ್ ನಾವಿದ್ದೀವಿ, ಥರ್ಡ್ ಲಾರ್ಜೆಸ್ಟ್ ಇಕೋ ಇದು ಇನ್ the world. ಹೀಗಾಗಿ ಅಲ್ಲಿ ಅದನ್ನು ಒಂದು ಕೂಡ ಆಗ್ತದೆ. ಮತ್ತು Renaissance Solar and Electronics manu Materials Manufacturing Private Limited ಅವರು ಸೋಲಾರ್ ಅನ್ಗಾಟ್ಸ್ ವೇಫರ್ಸ್ ಅನ್ನ ತಯಾರು ಮಾಡ್ತಾರೆ. ಅವರು ಐದು ಸಾವಿರ ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಹದಿಮೂರು ನೂರು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದಾರೆ. ನಿಮ್ ಕಾಪಿ ಕೊಡ್ತೀನಿ ಇದನ್ನ. ಆಮೇಲೆ ವಿಂಗ್ಸ್, ಇದು ಬಹಳ ಇಂಪಾರ್ಟೆಂಟ್. ವಿಂಗ್ಸ್ ಅಂದ್ರೆ ವಿಂಗ್ಸ್ ಅಗ್ರಿಕಲ್ಚರ್ ಪ್ರೈವೇಟ್ ಲಿಮಿಟೆಡ್. ಇದು ನಾನು ಹಿಂದೆ ನಿಮ್ಗೊಮ್ಮೆ ಹೇಳಿದ್ದೆ ವಿಟೇರಾ ಅಂತ ಹೇಳಿ. ಈ ಪಲ್ಸಸ್ ಇದರಲ್ಲಿ ಎಲ್ಲಾನು ಕೂಡ ಬಹಳ global leaders, number one in the world. ಅಂದ್ರೆ ನಿಮ್ದೆಲ್ಲ ಈ ತೊಗರಿ ಗಿಗರಿ ಏನು ಬೇಳೆ ಕಾಳುಗಳು ಎಲ್ಲದಕ್ಕೂ ಕೂಡ ಬಹಳ ದೊಡ್ಡ ರೈತರಿಗೆ ಆಗುವಂಥದ್ದು. ಇದು ಬಹಳ ದೊಡ್ಡ ಇಂಪಾರ್ಟೆಂಟ್ ಇದು. ಅವರು ಅಗ್ರಿಕಲ್ಚರ್ ಪ್ರೊಸೆಸಿಂಗ್ ಪ್ಲಾಂಟನ್ನು ಹಾಕ್ತಾರೆ. ನಮ್ಮ ತೊಗರಿ ಗಿಗರಿ ಏನು ಜನ ಇವತ್ತು ಬ ನಾವು ಇದು ಮಾಡ್ತಾ ಇದ್ರಲ್ಲ, ಅವ್ರಿಗೆಲ್ಲ ಭಾಳ ಒಂದು ಒಳ್ಳೆ ಟಾಪ್ ಮಾರ್ಕೆಟ್ ಅಂತ, ವರ್ಲ್ಡ್ ಮಾರ್ಕೆಟ್ ಅಂತ ಸಿಗ್ತದೆ. ಉಳಿದ ಪಲ್ಸಸ್ ಎಲ್ಲನೂ ಕೂಡ ಸಿಗ್ತದೆ. ವಿಂಗ್ಸ್ ಅಗ್ರಿಕಲ್ಚರ್ ಪ್ರೈವೇಟ್ ಲಿಮಿಟೆಡ್, ವಿಟೇರಾ ಅಂತ ಹೇಳಿ ನಾನು ಹಿಂದೆ ಹೇಳಿದ್ದೆ ನಿಮಗೆ. ಅವರು ಅವ್ರ ಜೊತೆ ಅವ್ರ ಪಾರ್ಟ್ನರ್ಸ್, ಅವರು ಅವ್ರ ಜೊತೆ ವಿಂಗ್ಸ್ನವರು ಪಾರ್ಟ್ನರ್ಶಿಪ್ ಮಾಡಿ ಈಗ ಸುಮಾರು ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ನಾಲ್ಕುನೂರ ಐವತ್ತು ಜನರ ಕೋಟಿ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಿದ್ದಾರೆ. ಇದೆಲ್ಲದಕ್ಕೂ ಹೆಚ್ಚಿಗಾಗಿ ರೈತರಿಗೆ ಇದು ಒಂದು ಕಲ್ಪವೃಕ್ಷ ಆಗಿ ಇವತ್ತೊಂದು ದಿವಸ ಪರಿವರ್ತನೆ ಆಗ್ತದೆ. ಅಂದರೆ ಏನಾಗಿದೆ, ಲೋಕಲ್ ಮಾರ್ಕೆಟ್ನಾಗ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಅವ್ರಿಗೆಲ್ಲ ಏನು ಬೇಕಾಗುತ್ತಲ್ಲ ಎಲ್ಲ ತೊಗರಿ ಗಿಗ್ರಿ ಎಲ್ಲ ಇರ್ತವೆ, ಅದಕ್ಕೆ ಇದು ಮಾಡ್ತದೆ. ನಾನು ಭಾಳ ಪರ್ಟಿಕ್ಯುಲರ್ ಇದೆ ಅದಕ್ಕೆ. ಯಾಕೆ ನಮಗೆ ತೊಗರಿ ಗಿಗ್ರಿ ಭಾಳಷ್ಟು ರೈತರು ಬೆಲೆ ಸಲುವಾಗೆಲ್ಲ ಇದು ಮಾಡ್ತಾಯಿದ್ರು. ಅದಕ್ಕೆ ಆ ವಿಟೇರ ಅವ್ರು ಗುಲ್ಬರ್ಗ ಮತ್ತು ಬಿಜಾಪುರ ಎರಡು ಇಟ್ಕೊಂಡಿದ್ರು. ನಾನು ನಥಿಂಗ್ ಡೂಯಿಂಗ್ ಅಂದ್ರೆ ಬಿಜಾಪುರಕ್ಕೆ ಇಲ್ಲೇ ಇರ್ಬೇಕಂತ ಹೇಳಿ. ಅಲ್ಲಿದು ಯಾಕೆ ಗುಲ್ಬರ್ಗ ಅದು ಇಲ್ಲೇ ಬರ್ತದೆ. ನಮ್ಮ ರೀಜನ್ ಬಿಜಾಪುರಕ್ಕೆ ಅಷ್ಟೇ ಅಲ್ಲ, ಈ ರೀಜನ್ಗೆ ಏನಿದೆಲ್ಲ ತೊಗರಿ ಗಿಗ್ರಿ ಇದು ಮಾಡೋದಕ್ಕೆ ಅನುಕೂಲ ಇತ್ತು ಸಹ ಆಗ್ತದೆ. ಆಮೇಲೆ Hexa Climate Solutions Private Limited thousand megawatt of solar ಮತ್ತು ವಿಂಡ್ ಎನರ್ಜಿ ಮತ್ತು ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಸ್ ಮಾಡ್ತಾರೆ. ಎಂಟು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ. ಒಂದು ಏಳ್ನೂರು ಜನಕ್ಕೆ ಅವರು ಎಂಪ್ಲಾಯ್ಮೆಂಟ್ ಮಾಡ್ತಾರೆ. ಇದು ಸಂಕ್ಷಿಪ್ತವಾಗಿ ಇದು ಕಾಪಿ ಕೊಡ್ತೀನಿ ನಿಮಗೆ. ಇದು ಪ್ರಾರಂಭ. ನನ್ನ ಅವಧಿಯಲ್ಲಿ ನಾನು ವಿಚಾರ ಮಾಡಿದ್ದೀನಿ, ವಿಜಯಪುರ ಜಿಲ್ಲೆಗೆ ಸ್ವಲ್ಪ ಅಲ್ಪ ಒಂದು ಕಾಣಿಕೆ ಏನಾದರೂ ಕೊಡಬೇಕು ನಾನು ಉತ್ತರ ಕರ್ನಾಟಕಕ್ಕೆ, ಬಿಯಾಂಡ್ ಬೆಂಗಳೂರಿಗೆ, ಮತ್ತು ಸ್ವಾರ್ಥ ಇದ್ದೇ ಇರ್ತದೆ ಬಿಜಾಪುರ ಜಿಲ್ಲೆಗೆ, ಅದ್ರಾಗ ಎರಡು ಮಾತಿಲ್ಲ. ಬಿಜಾಪುರ ಜಿಲ್ಲೆಗೆ ನನ್ನ ಅವಧಿಯಲ್ಲಿ ಅಟ್ಲೀಸ್ಟ್ ಒಂದು ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರಬೇಕು. ಈಗ ಏನು ನಾವು ಸುಮಾರು ಎಂಪ್ಲಾಯ್ಮೆಂಟ್ ಇದೆ, ಆ ಎಂಪ್ಲಾಯ್ಮೆಂಟ್ ಏನಿದೆ ಸುಮಾರು ಕನಿಷ್ಠ ಪಕ್ಷ ಒಂದು ಹತ್ತು ಹದಿನೈದು ಸಾವಿರ ಮಕ್ಕಳಿಗೆ ಇವತ್ತೊಂದು ದಿವಸ ಉದ್ಯೋಗ ಸಿಗಬೇಕು. ಇದು ಮಿನಿಮಮ್ ಟಾರ್ಗೆಟ್ ಇಟ್ಕೊಂಡಿದ್ದೀನಿ ನಾನು. ಮಿನಿಮಮ್ ಒಂದು ಲಕ್ಷ ಕೋಟಿ ಒಂದು ಹದಿನೈದು ಸಾವಿರ ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗಬೇಕು ಅಂಥೇಳಿ. ನೋಡೋಣ ಅದು ಹೆಂಗೆ ಹೆಂಗೆ ಕಾಲ ಬರ್ತದೆ. ಇನ್ನೂ ಹೆಚ್ಚಿಗೆ ಆದರೆ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ಸ್ ಬರ್ತರ್ಲಿಕ್ಕೆ ಆ ಪ್ರಯತ್ನವನ್ನು ಮಾಡ್ತೀವಿ. Thank you.
Sir, ವಿಜಯಪುರದ ಯುವಕರಿಗೆ ಆದ್ಯತೆ ಇದೆ.
ಈ ಬಿಜಾಪುರ ಇಂಡಸ್ಟ್ರಿ ಬಿಜಾಪುರ ಹೋಗ್ತಿರ್ತಾರೆ, ಅವ್ರೇನು ಬೇರೆ ಯಾವ್ದು ಅಂತಿರ್ತಾರ?
Sir, industry ಇಂಡಸ್ಟ್ರಿಗಳು ಸೆಟಪ್ ಆಗ್ತದೆ, it take time days it take.
See, I tell you, ಇದ್ರಾಗ ನಾನು ಹೇಳಿದಲ್ಲ ಫೋರ್ಟಿ ಟೂ ತೌಸಂಡ್ನಾಗ already thirty eight thousand crores ನಾನು ಹೇಳಿದ್ದೇನೆ ಈಗಾಗಲೇ. ತರ್ಟಿ ಫೋರ್ ತೌಸಂಡ್ ಕ್ರೋರ್ಸ್ ಈಗ ಆಲ್ರೆಡಿ ಅದು ಕಮಿಟೆಡ್ ಅಂದ್ರೆ ಸ್ಟಾರ್ಟ್ ಆಗ್ತವೆ. Every for any this one to come, ಅವ್ರು ಬಂದು ಇಲ್ಲೆಲ್ಲ ಮಾಡಿ ಲ್ಯಾಂಡು ಇದು ಮಾಡಿ ಎಲ್ಲ ಮಾಡಿಕೊಂಡು ಪರ್ಮಿಷನ್ ತೊಗೊಂಡು ಮಾಡ್ಬೇಕಾದ್ರೆ minimum one year will go in that and this is an required period for them.
ಹೊಸ ಟೈಮ್
ಎರಡೆರಡು ಎರಡೆರಡು ವರ್ಷದಲ್ಲಿ ಇವತ್ತೊಂದು ದಿವಸ ಇದು ಮಾಡ್ತಾರೆ. ಮತ್ತು ಅದಕ್ಕೆ ಸಿಂಗಲ್ ವಿಂಡೋ ಮಾಡಿದ್ದೀವಿ ಈಗ. ಮೊದಲಿನಗಿಂತ ಜಾಸ್ತಿ ಫಿಫ್ಟಿ, ಮೊದಲು ಎರಡು ವರ್ಷ ತಗೋತಿದ್ರೆ ಈಗ ಒಂದು ವರ್ಷಕ್ಕೆ ಅದು ಸೀಮಿತ ಆಗ್ತದೆ. ಸೊ ಸಿಂಗಲ್ window clearance ಮಾಡಿ ಹೇಳಿದ್ನಲ್ಲ ನಿಮ್ಮ ಮೊದಲನೇ.
Infrastructure
ಒಂದೊಂದು
ಸೊ ಮೇ ಗ್ರೌಂಡ್ ಮಾಡಲಿಕ್ಕೆ I think maybe two years ತಗೋಬೋದು. ಯಾಕಂದ್ರೆ ಕಟ್ ಕಟ್ಟಡ ಎಲ್ಲ ಕಟ್ಟಬೇಕು, ಎಲ್ಲ ಮಾಡ್ಬೇಕಂದ್ರೆ ಟೂ ಇಯರ್ಸ್ ಹತ್ರ ಮಿನಿಮಮ್ ಬೇಕು. ನಮ್ಮ ಮನೆ ಕಟ್ಬೇಕಂದ್ರೆ ಎರಡು ವರ್ಷ ಬೇಕಾಗುತ್ತೆ ನಮಗೆ.
Within next three years we'll have some basic good setups.
Yes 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 yes
availability of infrastructure sir.
ಎಷ್ಟು ಕೋಟಿ ಎಲ್ಲಿ ಸರ್ ಪ್ಲೇಸ್ ಎಲ್ಲಿ Sir?
ಒಬ್ಬ ಒಬ್ಬರು ಒಬ್ಬೊಬ್ಬರು ಕ್ಲಿಯರ್.
Infrastructure कैसा क्या sir?
हाँ,
Infrastructure availability of infrastructure.
Lands है ना हमारे पास, लैंड है, पानी है, इलेक्ट्रिसिटी है, उनको क्या चाहिए?
Land चाहिए, Electricity चाहिए, पानी चाहिए.
Sufficient time, sir.
Airport is also coming.
Airport is also coming.
ಯಾವ ಪ್ಲೇಸಲ್ಲಿ ಸರ್ ಅದು?
ಆಮೇಲೆ ಆ ಸಿ we are ನಾವು ಫೋರ್ಸ್ ಮಾಡಿ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರಿಗೆ ಬೇಕಾದ ಈಗ ಫಾರ್ ಎಕ್ಸಾಂಪಲ್ ಸುಜ್ಲಾನ್, ನಾನು ಅವ್ರಿಗೆ ಕೆ ಇದ್ರ ಲ್ಯಾಂಡ್ ಕೆ ಡಿ ಬಿ land ತೋರಿಸಿದೆ.
ಯಾವ
ಅವರು ಅದಕ್ಕೆ ಅದು largest blade in the world ಅಂತದು, one of the largest blade in the world.
Mulwad sir?
ಅಲ್ಲಿ ಮುಳವಾಡ ತಗೊಳ್ಳಿಲ್ಲ ಅವ್ರು, ತಾವೇ ಸ್ವಂತ ತೊಗೊಂಡ್ರು. ನಾನು ಮೊನ್ನೆ ಇಲ್ಲ ಸರ್, ನಾವು we bought our land ಅಂತ ಸ್ವಂತ ಲ್ಯಾಂಡ್ ತೊಗೊಂಡ್ರು. ಮುಳವಾಡು ಇಲ್ಲಿ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನಾವು ಕೊಡ್ತೀವಿ. Land is not an issue. Vijayapura ಜಿಲ್ಲೆಯಲ್ಲಿ ಆಗ್ಬೇಕಷ್ಟೇ.
ಹೊಸ ಕೈಗಾರಿಕೆ ನೀತಿ ಯಾವತ್ತಿಂದ ಸ್ಟಾರ್ಟ್?
ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ.
ಈ ಸಿಂಗಲ್ ವಿಂಡೋ,
ಮತ್ತು ಇನ್ವೀಲ್ ಅನ್ವೀಲ್ ಮಾಡಿದ್ರು ಮೊನ್ನೆ ಮೊನ್ನೆ ಮ- ಮುಖ್ಯಮಂತ್ರಿಗಳು ಅನ್ವೀಲ್ ಮಾಡಿದ್ರು ಅದನ್ನು.
ಸಿಂಗಲ್ ವಿಂಡೋ ಅದು.
Sir, education.
ಅದನ್ನು ಸ್ಟಾರ್ಟ್ ಆಗಿದೆ ಸಿಂಗಲ್ ವಿಂಡೋ. ಈಗ ಇನ್ನೂ ಸ್ವಲ್ಪ ಟ್ರೈನಿಂಗ್ ಇದಾವೆ. ಅಂದರೆ ಎಲ್ಲರಿಗೂ ಕೂಡ ಆ, ನಾವು ಒಂದು ಸ್ವಲ್ಪ ಈ ಟ್ರಿಂಕ್ಸ್ ಏನೇನಿದೆ ಅಂತಂದ್ರೆ ಕನೆಕ್ಟ್ ಮಾಡಿದ್ದೀವಿ. ನಮ್ಮ ಎಸ್ ಎಲ್ ಎಗಳು ಹಿಡ್ಕೊಂಡು ಎಲ್ಲರಿಗೂ, ಇನ್ಕ್ಲೂಡಿಂಗ್ ಎಲ್ಲ ಆಫೀಸರ್ಸು, ಮಿನಿಸ್ಟರ್ಸ್ಗೆ ಒಂದು ಕ್ಯಾಬಿನೆಟ್ಗೆ ಹೋಗ್ತಾ ಇದ್ವಿ. ಮಿನಿಸ್ಟರ್ಗೂ ಸೆನ್ಸಿಟೈಸ್ ಮಾಡ್ತಾ ಇದ್ವಿ. ಅಂದರೆ ಬೇರೆ ರಾಜ್ಯಗಳಲ್ಲಿ ಹೆಂಗೆ ಎಷ್ಟು ದಿವಸದಲ್ಲಿ ಪರ್ಮಿಷನ್ ಸಿಗ್ತದೆ, ಅವರು ಬೇರೆ ವ್ಯತಿ ವ್ಯತಿರಿಕ್ತ ನಿರ್ಣಯ ತಗೋತಾರೆ. ಪರಿಸರ ಸ್ನೇಹಿ, ನಾವು ಉದ್ಯಮ ಸ್ನೇಹಿ ಇರಲಿದ್ರೆ ಬೇರೆ ರಾಜ್ಯ ಕಡೆ ನೋಡ್ತಾರೆ. ಕಾಂಪಿಟೇಟಿವ್ಸ್ನೆಸ್ ನಾವು ಇರಬೇಕು ಅಂತ ತಿಳ್ಕೊಂಡು ಮಿನಿಸ್ಟರ್ಸು, ಆಫೀಸರ್ಸು, ಕಟ್ಟ ಕಡೆ ಮನುಷ್ಯನಿಗೂ ನಾವೆಲ್ಲ ಸೆನ್ಸಿಟೈಸ್ ಮಾಡ್ತೀವಿ. ಅವ್ರಿಗೆಲ್ಲನೂ ಕೂಡ ಅರಿವು ಮಾಡಿ ಮೂಡಿಸ್ತೀವಿ. ಡಿಲೇ ಮಾಡಿದ್ರೆ ಏನು ಪರಿಣಾಮ ಆಗ್ತದೆ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಇರಬೇಕು. ಆಮೇಲೆ ಎಲ್ಲನೂ ಕೂಡ ಟ್ರ್ಯಾಕಿಂಗ್ ಇರ್ತದೆ ನಮ್ಮಲ್ಲಿ. ನಿಮ್ಮ ಹತ್ರ ಎಷ್ಟು ದಿವಸ ಬಂತು, ಎಷ್ಟು ದಿವಸ ಇಟ್ಕೊಂಡಿದ್ದೀರಿ, ಏನು ಮಾಡಿದ್ದೀರಿ ಅಂತ ಹೇಳಿ ಎಲ್ಲನೂ ಕೂಡ ಟ್ರ್ಯಾಕಿಂಗ್ ಸಿಸ್ಟಮ್ ಇರ್ತದೆ. ಒಬ್ಬರು ಅದಕ್ಕೊಬ್ಬರು ಡೆಡಿಕೇಟೆಡ್ ಒಬ್ಬರು, ಪ್ರತಿಯೊಂದು ಪ್ರಾಜೆಕ್ಟ್ ಒಬ್ಬರು ಆಫೀಸರ್ ಇರ್ತಾರೆ ಇನ್ಚಾರ್ಜ್.
ಸಾಹೇಬ್ರ, ಎಜುಕೇಶನ್ ಬಗ್ಗೆನೇ ಚರ್ಚೆ ಆಯ್ತಲ್ಲ ಜೋಡಿ ಜೋಡಿಯಲ್ಲಿ ನಿಮ್ಮದು.
ಹಾ, ನಮ್ದು ಇದನ್ನು ಅದು ನಡೀತಾ ಇದೆ. ಅದು ಆ, ಅನೇಕ ನಿಮ್ಮ ಇದ್ರದ್ದು ನಮ್ಮ ಕ್ವಿನ್ ಸಿಟಿ ಬಗ್ಗೆ ಕ್ವಿನ್ ಸಿಟಿ ಬಗ್ಗೆ ಅದನ್ನು ಕೂಡ ರೌಂಡ್ ಟೇಬಲ್ ಆಯಿತು. ಅಲ್ಲಿನೂ ಕೂಡ ಆ, ಇದು ಪ್ರಾರಂಭ ಆಗಿದೆ ಮಾತುಕತೆಗಳು. ಯೂನಿವರ್ಸಿಟಿಗಳು ಬರ್ತಾ ಇದ್ದಾವೆ. ಆಮೇಲೆ ಲ- ಕ- ಕ- ಇಲ್ಲಿ ಇಷ್ಟೇ ನಮ್ಮ ಇಂಡಿಯನ್ ಇಂಡಿಯನ್ ಯೂನಿವರ್ಸಿಟೀಸು ಇದ್ದಾವೆ, ಇಂಡಿಯನ್ ಕಾಲೇಜಸ್ ಇದ್ದಾವೆ, ಫಾರಿನ್ ಯೂನಿವರ್ಸಿಟೀಸು, ಫಾರಿನ್ ಕಾಲೇಜು. ಮತ್ತು ಪ್ರಮುಖವಾಗಿ ಅವರಲ್ಲಿ ಏನಾಗ್ತದೆ ಅಂದರೆ, ಫಾರಿನ್ ಯೂನಿವರ್ಸಿಟೀಸ್ ಬಹುತೇಕ ಕೊಲಾಬ್ರೇಷನ್ ಮೋಡ್ನಾಗ ಬರ್ತಾರೆ. ನಾವು ಬಂದು ಇನ್ವೆಸ್ಟ್ ಮಾಡಲ್ಲ ಅವ್ರ ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಇಲ್ಲಿ ಲೋಕಲ್ ಯಾರೋ ರಾಮಯ್ಯ ಇರ್ಬೋದು, ಆರ್ ವಿ ಇರ್ಬೋದು, ಬಿ ಎಮ್ ಎಸ್ ಇರ್ಬೋದು, ಇಂಥವ್ರ ಜೊತೆ ಬಿ ಎಲ್ ಡಿ ಇರ್ಬೋದು, ಮತ್ತೊಬ್ಬರ ಜೊತೆ ಇರ್ಬೋದು, ಎಲ್ಲರಿಗೂ ಅವರು ಕೊಲ ಕೈಯಲ್ಲಿ ಇರ್ಬೋದು, ಹಿಂಗೆ ಕೊಲಾಬ್ರೇಷನ್ಸ್ ಮಾಡ್ಕೋತಾರೆ. ಸೆಕ್ಷನ್ ಅವರು ಸೆಕ್ಟರ್ ವೈಸ್ ಮಾಡ್ಕೋತಾರೆ. ಮೊನ್ನೆ ನಾವು ಲಾಸ್ಟ್ ಟೈಮ್ ಇದಕ್ಕೆ ಹೋದಾಗ ಅವ್ರು ಪಬ್ಲಿಕ್ ಪಾಲಿಸಿ ಮೇಲೆ ನಾವು we want to start an university ಅಂತ. ಪಬ್ಲಿಕ್ ಪಾಲಿಸಿ ಅಂದರೆ ಅವ್ರು ಎಲ್ಲನೂ ಈಗ ಒಂದು ಮೆಡಿಕಲ್ ಕಾಲೇಜ್, ಎಲ್ಲ ಮೆಡಿಕಲ್ ಕಾಲೇಜ್ ಎಲ್ಲ only one will do it neurology ಅಂತಾರೆ, will tie up with neurology ಅಂತಾರೆ. ಮತ್ತೊಂದು ಹಿಂಗಿರ್ತಾರೆ, ರಿಸರ್ಚ್ನಲ್ಲಿ ಭಾಳ ಮಹತ್ವ ಕೊಡ್ತಾರೆ.
ಕೆ ಎಲ್ ಎದವ್ರು ಇನ್ವೆಸ್ಟ್ಮೆಂಟ್ ಕೆ ಎಲ್ ಎದವ್ರು.
ಅವರು ಕೂಡ ಪಡೆದಾರೆ ಭಾಳ. ಕೇಲಿ ಮತ್ತು ಆ, ನಿಮ್ಮ B M S, R V, ಆಮೇಲೆ ಪಿ ಎಸ್ ಭಾಳಷ್ಟು ಜನ ಮಾಡಿದ್ದಾರೆ.
Sir, ದ್ರಾಕ್ಷಿ ಮತ್ತು ಲಿಂಬೆ ಅತಿ ಹೆಚ್ಚು ಬೆಳೆಯೋದ್ರಲ್ಲಿ ಕ ಬಿಜಾಪುರ ನಂಬರ್ ಒನ್ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವ್ರಿಗೂ ಅವ್ರಿಗೂ ಮತ್ತು ಇಂಡಸ್ಟ್ರಿಗೆ ಲಿಂಕ್ ಮಾಡುವಂತ ಏನಾರ ಸಾಧ್ಯತೆಗಳೇನು ವಿಚಾರ ಮಾಡಿದ್ರೆ?
ಎಲ್ಲವೂ ಕೂಡ ಮಾಡ್ತೀವಿ. ಈಗ ಯಾರ್ಯಾರಿಗೆ ಲಾಸ್ಟ್ ಟೈಮ್ ಲುಲು ಬಂದಿದ್ರು, ಅವ್ರು ಮತ್ತೆ ವಾಪಸ್ ಬಂದಿಲ್ಲ. We are pursuing them. ಅವ್ರು ಇರ್ಲಿಕ್ಕೆ ಮತ್ತೊಬ್ರು. ನಾವು we are pursuing it is a continuous process, will do it.